ಈಗ ಮತ್ತೆ ಹೊಸದಾಗಿ ಒಂದು ಆ್ಯಕ್ಟಿಂಗ್ ಜರ್ನಿ ಶುರು ಮಾಡಿದ್ದಾರೆ. <laughs> laughing buddha ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಸರ್.
ಏನು ಎಲ್ಲ ಅವ್ರು ನೋಡೋಕ್ಕಾಗೋದಿಲ್ಲ, ಆ ಥರ ವಿಕಾರವಾಗಿ ಬೆಳೆದು ಬಿಟ್ಟಿರ್ತಾರೆ. ಏನು ಅವ್ರು ಕೂತ್ಕೊಳ್ಳೋಕ್ಕೆ ಯಾವ ಚೇರು ಆಗೋದಿಲ್ಲ, ಸ್ಪೆಷಲ್ ಚೇರ್ಗಳು ಬೇಕು ಎಲ್ಲ ಅಂಥವ್ರೆ.
ಓಕೆ.
pramod shetty ಅವ್ರ ಮಾವನೇ ಸುಂದರ್ರಾಜ್ ಅವರು, ಅವ್ರ ಮಗಳೇ ತೇಜು ಅವರು.
ಓಹೋ.
ಹಾಗೆ ಅವ್ರದ್ದೇ ಆದಂಥ ಒಂದು ಒಂದು ಅದ್ಭುತವಾದಂಥ ಪೊಲೀಸಿಂಗ್ ಸಂಸಾರ ನಡೆದಿದೆ.
ಈಗ ನೀವು ಸಿನಿಮಾದ laughing buddha ಆಯಿತು, ರಿಯಲ್ ಲಾಫಿಂಗ್ ಬುದ್ಧಗಳು ತುಂಬ ಜನ ಇರ್ತಾರಲ್ಲ ಸರ್ ಸ್ಟೇಷನಲ್ಲಿ?
ಹೌದು, ಅಂದರೆ ಪೊಲೀಸೇ ಆ್ಯಕ್ಚುಲಿ ಬಂದು ಹೆಡ್ ಕಾನ್ಸ್ಟೇಬಲ್ ಮತ್ತು ಕಾನ್ಸ್ಟೇಬಲಿಂದನೇ ಪೊಲೀಸ್ ಇರೋದು. ಇನ್ನು ಉಳಿದಿದ್ದೆಲ್ಲ ಇನ್ನು 10% ಬಿಡಿ.
ಎಕ್ಸಾಕ್ಟ್ಲಿ, ಕರೆಕ್ಟ್.
ಇದು ಏನಾಗುತ್ತೆ ಅಂತಂದರೆ, ಒಂದು ಫ್ಯಾಮಿಲಿ ಒಂದೊಂದು ಫಂಕ್ಷನ್ ಮಾಡ್ತೀವಿ ನಾವು ನೀವು ಪೊಲೀಸ್ ಇಲಾಖೆನಲ್ಲಿ ಪೂರ್ತಿ ಜನ ಕರ್ಕೊಂಡೇ ಬರಲ್ರು ಸರ್.
ಫ್ಯಾಮಿಲಿ ಫಂಕ್ಷನ್ಗಳಿಗೆ ಯಾಕೆ ಸರ್ ಕರ್ಕೊಂಬರಲ್ಲ?
ಅದು ಯಾಕೆ ಕರ್ಕೊಂಡು ಬರಲ್ರು? ಒಂದು ಭಯ ಅಂತ ಇರ್ಬೋದು.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ಒಂದು ಸಿನಿಮಾ ಸಂವಾದಕ್ಕೆ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಸೊ ಸಿನಿಮಾ ಸಂವಾದ ಸಿನಿಮಾ ತಂಡ ಇರುತ್ತೆ, ಆದರೆ ಇವತ್ತು ನಮ್ಮೊಂದಿಗೆ ಬೆಂಗಳೂರು ಅಂಡರ್ವರ್ಲ್ಡ್ ಇರುವಂಥ ವ್ಯಕ್ತಿ, ಆಫೀಸರ್ ಹಿಂದೆ ಇರುವಂಥ ವ್ಯಕ್ತಿ, ನಮ್ಮ ಪ್ರೀತಿಯ ನಿವೃತ್ತ SP S K Umesh sir ಇದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show. So cinema ಮತ್ತು ನಮ್ಮ ಉಮೇಶ್ ಸರ್ಗೆ ಹೆಂಗೆ ಸಂಬಂಧ ಅಂದರೆ, ಸಂಬಂಧ ಅಂತೂ ಇದೆ ಆಲ್ರೆಡಿ.
Thank you.
ಈಗ ಮತ್ತೆ ಹೊಸದಾಗಿ ಒಂದು ಆ್ಯಕ್ಟಿಂಗ್ ಜರ್ನಿ ಶುರು ಮಾಡಿದ್ದಾರೆ. <laughs> laughing buddha ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಸರ್. ಆ ಸಿನಿಮಾ ನಾಳೆ ರಿಲೀಸ್ ಆಗ್ತಾ ಇದೆ, ಇದೇ ಶುಕ್ರವಾರ ರಿಲೀಸ್ ಆಗ್ತಾ ಇದೆ. pramod shetty ಅದರಲ್ಲಿ ಮುಖ್ಯ ಪಾತ್ರದಲ್ಲಿದ್ದಾರೆ ಮತ್ತು ನಮ್ಮ Teju Belawadi ಅವರಿದ್ದಾರೆ.
Teju Belawadi, ಹಾಂ, ಆಮೇಲೆ ದಿಗಂತು.
ದಿಗಂತು ಭರತ್ ನಿರ್ದೇಶನ ಮಾಡಿದರೆ, ಮುಂಚೆ ಅವರು ಹೀರೋ ಅನ್ನೋ ಸಿನಿಮಾ ನಿರ್ದೇಶನ ಮಾಡಿದರು. ಸೊ ಏನು ಸರ್, ನೀವೇನು ಮಾಡಿದ್ರಿ ಸರ್ ಅದರಲ್ಲಿ ಸಿನಿಮಾ?
ಏನಿಲ್ಲ, ನನಗೆ
ಹ್ಞೂ,
ಅದು ಆ್ಯಕ್ಟಿಂಗ್ ಅಂತಲೇ ಅನ್ನಿಸ್ಲಿಲ್ಲ ನನಗೆ. ನಾನೇನು ನಿಜ ಜೀವನದಲ್ಲಿ ಪೊಲೀಸಿಂಗ್ ಮಾಡ್ತಿದ್ನೋ ಅದನ್ನೇ ಮಾಡಿಸಿದ್ರು.
ಓಕೆ. ಹ್ಞೂ ಹ್ಞೂ ಹ್ಞೂ
ಇಲ್ಲ ಎಕ್ಸ್ಟ್ರಾ ಮಾಡಬೇಕು, ಇಲ್ಲ ಅದಕ್ಕಿಂತ ಏನಾದರೂ ಬೇರೆ ಥರ ಮಾಡಬೇಕು, ಇದೊಂದು ಸಿಚುಯೇಷನ್ನು. ನೀವು ಹೇಗೆ ಒರಿಜಿನಲ್ ಪೊಲೀಸ್ ಇದ್ದಾಗ ಹೆಂಗಿರ್ತಿದ್ರಿ ಆ ಥರ ಇದೊಂದು ಸಿಚುಯೇಷನ್ ಅಂತ ನನಗೆ ಅಂತ ಹೇಳಿದ್ರು ಸೆಟ್ಗೆ ಹೋದಾಗ. ಆಮೇಲೆ ನನಗೇನೋ ಒಂಥರ ಭಯ ಆಗ್ಬಿಡೋದು, ಕ್ಯಾಮ್ರಾ ಎಲ್ಲ ಬಂದ್ಬಿಡ್ತವೆ, ಆಮೇಲೆ ಯಾರು ಆಮೇಲೆ ಆ ಥರದ್ದೆಲ್ಲ ಹೊಟ್ಟೋಗ್ಬಿಟ್ಟಿದೆಯಲ್ಲ ನಮ್ಗೆ ಭಾಳ ವರ್ಷದಿಂದನೇ ಕಿತ್ಕೊ ಹೊಟ್ಟೋಗ್ಬಿಟ್ಟು ದೂರ, ಯಾವೂ ಇಲ್ಲ ಅವು, ಆ ಫಿಯರು ಕ್ಯಾಮ್ರಾ ಆ ಥರದ್ದೇನೂ ಇಲ್ಲ ನಮಗೆಲ್ಲ. ಆ ಕಾರಣಕ್ಕೆ ನಮಗೆ ಆ ಸಿಚುಯೇಷನ್ ಎಲ್ಲ ನಾರ್ಮಲ್ಲೇ ಅಂತ ಅನ್ನಿಸ್ತು. ಆಮೇಲೆ ನನಗೆ ಇದೆಲ್ಲ ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದರೆ, ಒಂದು ಯಾವುದೇ ಒಂದು ಏನೇ ಸಣ್ಣದೇ ಆಗಲಿ ದೊಡ್ಡದೇ ಆಗಲಿ ಏನೋ ಒಂದು ಆ್ಯಕ್ಟ್ ಮಾಡ್ಬೇಕಂತ ಸಮಯದಲ್ಲಿ ಪಿಕ್ಚರ್ ಒಳಗಡೆ ಸಿದ್ಧತೆ ಬೇಕಲ್ಲ, ಸಣ್ಣ ಪುಟ್ಟ ಮಾನಸಿಕವಾಗಿ ಬೇಕಲ್ವಾ, ನಾವು ಹೋಗ್ಬೇಕಾ ಬೇಡವಾ, ಸರಿನಾ, ಆಮೇಲೆ ಅಲ್ಲಿ ಹೋಗ್ತಾಯಿದ್ರೆ ಉಲ್ಟಾ ಏನಾರು ಆಗ್ಬಿಟ್ಟು ಉಲ್ಟಾ ಪೊಲೀಸ್ ಆಗೋಗ್ಬಿಟ್ಟತ್ತು ನನಗೆ, ನಾನು ಸರಿಯಾದಂಥ ಪೊಲೀಸ್ ಮಾಡಿ ಅಲ್ಲಿ ಉಲ್ಟಾ ಮಾಡೋಕೆ ಹೋದಾಗ ಏನಾಗುತ್ತೆ ಅಂತಂದರೆ ಪರ್ಸ್ನಲ್ ಅದನ್ನು ಅದು ಡ್ಯಾಮೇಜ್ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ ಆಮೇಲೆ.
ಹೌದು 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 ಹೌದು. ಹ್ಞೂ ಹ್ಞೂ ಡ್ಯಾಮೇಜ್. ಹೌದು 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 ಹೌದು
ಆ ಕಾರಣಕ್ಕೆ ಇದನ್ನೆಲ್ಲ ಯೋಚನೆ ಮಾಡ್ತೀವಿ ನಾವು ಸಾಮಾನ್ಯವಾಗಿ ಏನಾದ್ರು ಈ ಥರ ರೋಲ್ಗಳು ಮಾಡೋಕೆ ಹೋದಾಗ.
ಹೌದು ಹೌದು ಹೌದು.
ಅದೇನು ಆ ಥರ ಏನಿರಲಿಲ್ಲ. ಅಲ್ಲಿರುವಂಥದ್ದು ಇದು ಪ್ರಮೋದ್ ಶೆಟ್ಟರಿಗೆ ಚೆನ್ನಾಗಿ ರಿಪೇರಿ ಮಾಡೋದು, ಚೆನ್ನಾಗಿ ಚೆನ್ನಾಗಿ ಉಂಡು ಚೆನ್ನಾಗಿ ತಿಂದು ಏನು ಬೆಟ್ಟದಂಗೆ ಥರ ವಾಮನ ಮೂರ್ತಿ ಥರ ಹೊಟ್ಟೆ ಬೆಳೆಸ್ಕೊಂಡು ಪೊಲೀಸ್ ಸ್ಟೇಷನ್ ಎಲ್ಲರನ್ನೂ ಡಾಮಿನೇಟ್ ಮಾಡಿಕೊಂಡು ಅಲ್ಲಿ ಪಾಪ ಇನ್ಸ್ಪೆಕ್ಟರ್ನ ಡಮ್ಮಿ ಮಾಡಿಬಿಟ್ಟು ಅಲ್ಲಿ ಇವರೇ ಎಲ್ಲ ಪೂರ ನಡೆಸ್ತಾ ಇರುವಂಥ ಪೊಲೀಸ್ ಸ್ಟೇಷನ್ ಅದು.
ಓಕೆ
ಪೊಲೀಸ್ ಸ್ಟೇಷನ್ ಹಂಗೆ ಇರ್ತವೆ ಸಾಮಾನ್ಯವಾಗಿ. ಇನ್ಸ್ಪೆಕ್ಟ್ರ್ ಸ್ವಲ್ಪ ವೀಕ್ ಆದ ಅಂತಂದರೆ ಅಲ್ಲಿರ್ತಕ್ಕಂಥ ಹೆಡ್ ಕಾನ್ಸ್ಟೇಬಲ್ಲು ಒಬ್ಬರು ASI ಯಾರಾದರೂ ಸ್ವಲ್ಪ ತಲೆ ಸ್ವಲ್ಪ ಇದ್ದ ಒಂದು ಮನುಷ್ಯ ಅವನು ಡಾಮಿನೇಟ್ ಮಾಡ್ಕೊಬಿಡ್ತಾನೆ ಪೊಲೀಸ್ ಸ್ಟೇಷನಲ್ಲಿ.
ಓಕೆ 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 ಹ್ಞೂ ಹ್ಞೂ ಹ್ಞೂ
ಕಾನೂನಿನ ತಿಳುವಳಿಕೆ, ಜನಗಳ ಕಾಂಟ್ಯಾಕ್ಟು, ಇದ್ರ ಮೇಲೆಲ್ಲ ಇದ್ದಾಗ ಏನಾದ್ರು ಮಾತೆತ್ತದ ಅವ್ರನ್ನ ಕರೀತಾರೆ, ಏ ರಾಜಪ್ಪನ ಕರಿಯಪ್ಪ, ಏ ರಾಜಪ್ಪ, ಎಲ್ಲೋದ ರಾಜಪ್ಪನ ಕರಿಯಪ್ಪ. ಯಾಕೆಂದರೆ he knows each and everything and also he was very experienced ಆಗಿರ್ತಾರೆ. ಆ ಥರದವ್ರು ಎಲ್ಲ ಪೊಲೀಸ್ ಸ್ಟೇಷನ್ಲೂ ಇರ್ತಾರೆ. ಎಂಥ ಸಮಸ್ಯೆಗಳು ಬಂದರೂ ಒಳಗೆ ನುಗ್ಬಿಟ್ಟು ಅದನ್ನ ಬಗೆಹರಿಸ್ಕೊಂಡು ಬಂದ್ಬಿಡ್ತಾರೆ. ಅಷ್ಟು ಅವ್ರಿಗೆ ನ್ಯಾಕ್ಗಳಿರ್ತವೆ, ಅಷ್ಟು ಜನಸಂಪರ್ಕ, ಜನ ಜೊತೆ ಹಂಗೆ ಬೆರೀತಾರೆ ಅವರು.
ಕರೆಕ್ಟ್.
ಆ ಕಾರಣಕ್ಕೆ ಅವೆಲ್ಲ ಆ ಥರ ಸಮಸ್ಯೆಗಳು ಬಗೆಹರಿದೋಗ್ಬಿಡ್ತವೆ. ಆ ಥರದಲ್ಲಿ ಇವರು ಒಬ್ಬರು ಒಂದು ಕ್ಯಾರೆಕ್ಟ್ರು pramod shetty.
pramod shetty. ಹ್ಞೂ ಹ್ಞೂ
ಅಲ್ಲಿ ನಡೆಯುವಂಥ ಚಟುವಟಿಕೆ ಪೊಲೀಸಲ್ಲಿ, ಆಮೇಲೆ ಪೊಲೀಸರ ಮಧ್ಯೆನೇ ನಡೆಯುವಂಥದ್ದು, ಅವ್ರ ಕಷ್ಟಗಳು, ಆಮೇಲೆ ಆ ಪೊಲೀಸ್ ಸ್ಟೇಷನಲ್ಲಿ ಏನೇನೆಲ್ಲ ವ್ಯತ್ಯಾಸಗಳು ನಡೀತಾ ಇರ್ತವೆ, ಏನೇನು ಮಜಾಗಳು ನಡೀತಾ ಇರ್ತವೆ, ಕಳ್ಳ ಹೆಂಗಿರ್ತಾನೆ, ಕಳ್ಳನ ಹೆಂಗೆ ನಡೆಸ್ಕೋತಾರೆ ಪೊಲೀಸ್ ಸ್ಟೇಷನಲ್ಲಿ, ಆಮೇಲೆ ಕಳ್ಳತನ ಪೋಸ್ಟಿಂಗ್ ಹೆಂಗಾಯ್ತವೆ, ಪೋಸ್ಟಿಂಗ್ ಆಗಬೇಕಾದಾಗ ಲಂಚ ಹೆಂಗೆ, ಅಲ್ಲ ಲಂಚ ಯಾವ ಥರ ಕೊಡ್ತಾರೆ, ಅದನ್ನು ಹೆಂಗೆ ಹೊಂಚ್ತಾರೆ ದುಡ್ಡನ್ನ ಲಂಚಕ್ಕೆ, ಇದೆಲ್ಲ ನನ್ನ ಲೆಕ್ಕದಲ್ಲಿ ಅದರೊಳಗಡೆ ತುಂಬ ಚೆನ್ನಾಗಿ ಬಂದಿರತಕ್ಕಂಥದ್ದಿದೆ. ಆಮೇಲೆ ಪೊಲೀಸರುಗಳಿಗೆ ಆಮೇಲೆ ಕಳ್ಳ ತಪ್ಪಿಸ್ಕೊಂಡು ಹೊರ್ಟೋಗ್ಬಿಡು, ಇದೆಲ್ಲ ಇರ್ತವೆ.
ಕರೆಕ್ಟ್. ಹ್ಞೂ
ಎಲ್ಲ ಥರವಾದಂಥದ್ದು ಇದ್ದಾಗಲೇ ಅದು ಮಜಾ ಇರೋದು. ಒಂದು ಇದರೊಳಗಡೆ
ಹೌದು ಹೌದು ಹೌದು.
ಒಂದು ಥ್ರಿಲ್ ಬೇಕಲ್ಲ ಪೊಲೀಸ್ ಕೆಲಸ ಮಾಡಬೇಕಾದಾಗ, ಯಾವ್ದಕ್ಕಾದ್ರೂ ಸಿಗಾಕಬೇಕಲ್ಲ, ಇಲ್ಲ ಯಾವ್ದಕ್ಕಾದ್ರೂ ಇವರಾಗಿದ್ದೇವ್ರು ಹೋಗಿ ತಲೆ ಕೊಡಬೇಕಲ್ಲ, ಇಂಥವೆಲ್ಲ ಸಿಚುಯೇಷನ್ಗಳು ಭಾಳ ಚೆನ್ನಾಗಿದ್ದಾವೆ ಅದರೊಳಗಡೆ.
ನಿಮ್ಮ ಇನ್ಪುಟ್ಸ್ ಕೂಡ ತೊಗೊಂಡ್ರೆ ಸರ್ ಸುಮಾರು ನಿಮ್ಮ ಇನ್ಪುಟ್ಸ್?
ನಾವೆಲ್ಲ ಮಾತಾಡಿದ್ವಿ. ಆ್ಯಕ್ಚುಲಿ ಭರತ್ ಬಂದಿದ್ದರು ಮನೆಗೆ, ಬಂದಾದಮೇಲೆ ಈಗೆಲ್ಲ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ, ಹಿಂಗೆಲ್ಲ ಮಾಡ್ತಾಯಿದ್ದೀವಿ ನಾವು ಅಂತ.
ಹ್ಞೂ
ಆಮೇಲೆ ಅವ್ರೇನು ಅಂತಂದರೆ ಪೂರ್ತಿ ಸ್ಟೋರಿ ಹೇಳಲ್ವಲ್ಲ ಸರ್. ಹೇಳ್ದಾಗ ಏನಾಗುತ್ತೆ ಅಂದರೆ ನಾವು ಯಾವ್ಯಾವ ಇನ್ಪುಟ್ನ ಎಲ್ಲೆಲ್ಲಿ ಕೊಡ್ಬೋದು, ಹೀಗೆ ಮಜಾ ಸಿಗ್ಬೇಕು ಪೊಲೀಸಲ್ಲಿ.
ಕರೆಕ್ಟ್.
ಪೊಲೀಸ್ ಪಿಕ್ಚರ್ ಮಾಡಿದ್ರೆ ಮಜಾ ಇಲ್ಲ ಅಂದರೆ ಬರೀ ಥ್ರಿಲ್ ಹೋದರೆ ಅದು ಕಂಪನ್ಸೇಟ್ ಆಗೋದಿಲ್ಲ. 50% ಥ್ರಿಲ್ ಇರಬೇಕು ಅವರು, 50% ಮಜಾ ಇರಬೇಕು.
ಅಲ್ಲ, ಈ ಸಿನಿಮಾ ಅವರು ಕಾಮಿಡಿಗೋಸ್ಕರನೇ ಮಾಡಿದ್ದಾರೆ ಅಲ್ವಾ?
ಅಂದರೆ 50%ಗಿಂತ ಹೆಚ್ಚು ಕಡಿಮೆ ಕಾಮಿಡಿ ಇದೆ ಇದು.
ಓಕೆ ಓಕೆ ಹ್ಞೂ ಹ್ಞೂ
ಇದರೊಳಗಡೆ ಈ ನಡೆಯುವಂಥ ಪ್ರಕ್ರಿಯೆ ಇರ್ತದಲ್ಲ, ಇದು ಅಷ್ಟೇ ಸೀರಿಯಸ್ ಆಗೂ ಇದೆ. ಹಾಂ, ತುಂಬ ಒಂದೊಂದು ಕಡೆ ಅಂತೂ ಭಾಳ ಸೀರಿಯಸ್ ಆಗಿದೆ ಅದು.
ಓಕೆ ಓಕೆ
ಭಾಳ ಸ್ಟನ್ನಾಗ್ಬಿಡ್ಬೇಕು ಜನ, ಏನಪ್ಪ ಈ ಥರ ಒಂದು ಪರಿಸ್ಥಿತಿಗೆ ತಗೊಳಕೊಂಬಿಟ್ಟಿದ್ದಾರಲ್ಲ ಅಂದ್ಬಿಟ್ಟು ಅಂತ ಇಂಥದ್ದೆಲ್ಲ ಚೆನ್ನಾಗಿ ಅದನ್ನು.
ಸೊ ಕಾಮಿಡಿಯಿಂದ ಶುರುವಾಗಿ ಆಮೇಲೆ ಸೀರಿಯಸ್ ಆಗುತ್ತೆ ಸಿನಿಮಾ ಅಂತ.
ಹೌದೌದೌದು.
ಓಕೆ.
ಅಂದರೆ ಪೊಲೀಸ್ ಕೆಲಸಗಳಿಂದ ಪ್ರಾರಂಭ ಆದದ್ದು ಹೆಂಗೆ ನಡೀತವೆ ಸ್ಟೇಷನಲ್ಲಿ ಅಂತ ಅನ್ನುವಂಥದ್ರಿಂದ ಹಿಡಿದು ಭಾಳ ಸೀರಿಯಸ್ ಆಗಿ ಹೋಗ್ತದೆ ಅದು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ.
ಸೊ ನೀವು ಏನು ರೋಲ್ ಮಾಡಿದ್ರಿ?
ನಂದು ಅದರಲ್ಲಿ ಏನು ಅಂತಂದರೆ, ನಾನು ಪೊಲೀಸ್ ಸ್ಟೇಷನ್ಗೆ ಒಂದು ವಿಸಿಟ್ ಮಾಡ್ತೀನಿ, ಏನು ಎಲ್ಲ ಅವ್ರು ನೋಡೋಕ್ಕಾಗೋದಿಲ್ಲ, ಆ ಥರ ವಿಕಾರವಾಗಿ ಬೆಳೆದು ಬಿಟ್ಟಿರ್ತಾರೆ.
ಹ್ಞೂ.
ಏನು ಅವ್ರು ಕೂತ್ಕೊಳ್ಳೋಕ್ಕೆ ಯಾವ ಚೇರು ಆಗೋದಿಲ್ಲ, ಸ್ಪೆಷಲ್ ಚೇರ್ಗಳು ಬೇಕು ಎಲ್ಲ ಅಂಥವ್ರೆ ಫುಲ್ ಪೂರ್ತಿ.
ಓಕೆ ಓಕೆ.
ಇದೇನು ಇವರು ಈ ಮಟ್ಟಕ್ಕೆ ತಿಂದು ಬೆಳೆದು ಉಂಡುಬಿಟ್ಟು ಈ ಪಾರ್ಟಿಯವರೆಲ್ಲ ಏನು ಮಾಡಿದ್ದಾರೆ ಇವರು ಪೊಲೀಸ್ ಕೆಲಸ, ಅವರು ಏನು ಪೊಲೀಸ್ ಕೆಲಸವೇ ಮಾಡ್ದಂಗೆ ಕಾಣಿಸಲ್ವಲ್ಲ ಅವ್ರ ಮುಖದಲ್ಲಿ ಒಂಚೂರುವೆ ಅಂತ ಅಂದ್ಕೊಂಡು ಅಂತ ಅವ್ರನ್ನ ನೋಡ್ತಾ ಅವ್ರಿಗೆಲ್ಲ ಸ್ವಲ್ಪ ಅವ್ರನ್ನ ಎನ್ಕರೇಜ್ ಮಾಡಬೇಕಲ್ಲ ಪೊಲೀಸ್ ಕೆಲಸ ಮಾಡಿಸೋದಕ್ಕೆ. ಆವಾಗ ಆಮೇಲೆ ಅಟ್ಲೀಸ್ಟು ಇವ್ರಿಗೆ ಫ್ಯಾಮಿಲಿಗಳಿದ್ದಾರಾ, ಎಷ್ಟು ಜನ ಫ್ಯಾಮಿಲಿಗಳು ಬಿಟ್ಬಿಟ್ಟಿದ್ದಾರೆ, ಇಲ್ಲ ಫ್ಯಾಮಿಲಿಗಳು ಏನಾಗುತ್ತೆ ಅಂತಂದರೆ ಒಂದು ಫ್ಯಾಮಿಲಿ ಒಂದೊಂದು ಫಂಕ್ಷನ್ ಮಾಡ್ತೀವಿ ನಾವು ಪೊಲೀಸ್ ಇಲಾಖೆಯಲ್ಲಿ, ಪೂರ್ತಿ ಜನ ಕರ್ಕೊಂಡೇ ಬರಲ್ರು ಸರ್.
ಫ್ಯಾಮಿಲಿ ಫಂಕ್ಷನ್ಗಳಿಗೆ ಯಾಕೆ ಸರ್ ಕರ್ಕೊಂಬರಲ್ಲ?
ಅದು ಯಾಕೆ ಕರ್ಕೊಂಡು ಬರಲ್ರು? ಒಂದು ಭಯ ಅಂತ ಇರ್ಬೋದು, ಎರಡನೇದು ಯಾವತ್ತೂ ಕರ್ಕೊಂಡು ಹೋಗ್ಲಿಲ್ಲ ಇವತ್ತು ಹೆಂಗೆ ಕರ್ಕೊಂಡು ಹೋಗೋದು ಅಂತಾನೇನೋ, ಎರಡನೇದು ಇವಳು ಕರ್ಕೊಂಡು ಹೋಗ್ಬಿಟ್ರೆ ಅವಳು ಬಂದು ನುಗ್ಬಿಟ್ಟಾಳು ಅಂತ ಇನ್ನೊಂದು ಭಯ.
ಇದು ಬೇರೆ.
ಇದು ಭಾಳ ಎಲ್ಲದಕ್ಕಿಂತ ಇದು ಪ್ರಮುಖವಾದದ್ದು.
ಓಕೆ
ಅವಳು ಗಲಾಟೆ ಗಲಾಟೆ ಮಾಡಿಬಿಟ್ಬಿಟ್ಟು ರಾಮಾಯಣ ಆಗ್ಬಿಟ್ಟೆ ತಪ್ಪ ಅಂತ ಅದೊಂದು ಭಯ.
ಓಕೆ.
ಆಮೇಲೆ ಮುಜುಗರ ಅವ್ರಿಗೆ, ಎಲ್ಲೂ ಈ ಥರ ಒಂದು ಕಾಂಗ್ರಿಗೇಷನ್ಗೆ ಹೋಗಿ ಫ್ಯಾಮಿಲಿಗಳು ಸೇರಿಕೊಂಡು ಗೆಟ್ ಟುಗೆದರ್ ಮಾಡುವಂಥದ್ದು ಪೊಲೀಸಲ್ಲಿ ಅಪರೂಪದಲ್ಲಿ ಅಪರೂಪ. ನಾನು ಒಂದು ಕಲಾಸ್ ಪಾಳ್ಯದ ಒಂದು ಮಾಡೋಣ ಅಂದ್ಬಿಟ್ಟು ಅಂತ ನಾನು ಇನ್ಸ್ಪೆಕ್ಟರ್ ಎಷ್ಟು ಸಾರ್ ಪ್ರಯತ್ನ ಪಟ್ಟೆ, ಬರೋದೇ ಇಲ್ಲ.
ಫ್ಯಾಮಿಲಿ ಕರ್ಕೊಂಡು ಬರಲ್ಲ.
ಫ್ಯಾಮಿಲಿನೇ ಕೊನೆ ಲಾಸ್ಟಲ್ಲಿ ಬಂದು ಕೂತ್ಕೊಬಿಡ್ತಾರೆ.
ಓಕೆ
ಎಲ್ಲರೇ ಅಂದರೆ ಎಲ್ಲ ಹೋಗ್ಬಿಟ್ಟವ್ರು ಸರ್, ಅವ್ರ ಅಕ್ಕನ ಮನೆಗೆ ಹೋಗ್ಬಿಟ್ಟು ಎಲ್ಲ ಎಲ್ಲ ಹೋಗ್ಬಿಟ್ಟಿದ್ದಾರೆ ರೀ, ಹೆಂಗ್ರೇ ಇದು ನಿಮ್ಮ ಮನೆ ಬರ.
ಓಕೆ.
ಅದು ಯಾಕೆ ಅಂತ ನನಗೆ ಅರ್ಥನೇ ಆಗ್ತಿರ್ಲಿಲ್ಲ. ಆಮೇಲೆ ಕೆಲವಷ್ಟು ಜನ ಮಾತ್ರ ಕರ್ಕೊಂಡು ಬಂದಿದ್ದರು, ಒಂದು 5-10% ಏನೋ, ಇನ್ನು 90% ಕರ್ಕೊಬಂದಿರಲಿಲ್ಲ. ನಾನು ಎಷ್ಟೆಲ್ಲ ಹೇಳಿದ್ದೆ ಮಾಡಿದ್ರು ಕರ್ಕೊಂಡೇ ಬಂದಿರಲಿಲ್ಲ. ಏನಪ್ಪ ಯಾವತ್ತೂ ಇಲ್ಲದೆ ಇರೋದು ಇವತ್ತು ಹೆಂಗಪ್ಪ ಕರ್ಕೊಬರೋದು ಅಂತಾನೇನೋ ಒಂದು. ಎರಡನೇದು ಅದು ಅಭ್ಯಾಸನೇ ಹೋಗ್ಬಿಟ್ಟಿದೆ ಆ್ಯಕ್ಚುಲಿ ಅದು ನಮ್ಮ ಪೊಲೀಸ್ ಇಲಾಖೆಯಲ್ಲಿ. ಆ ಥರ ಒಂದು ಕಾರ್ಯಕ್ರಮ ಮಾಡಬೇಕು ನೀವು ಅಂತ ಅಂದ್ಬಿಟ್ಟು ಅಂತ ಒಂದು ಚಾಲೆಂಜ್ ಹಾಕಿ ಎಲ್ಲ ರೆಡಿ ಮಾಡು ನೋಡೋಣ ಅದು ಯಾಕೆ ಬರಲ್ಲ ಅಂತ ಹೇಳ್ಬಿಟ್ಟು ಅಂತ ಅವ್ರಿಗೆ ವಹಿಸ್ಕೊಟ್ಟು pramod shetty ಗೆ ಆವಾಗ ಒಂದು ಕಾರ್ಯಕ್ರಮ ಶುರುವಾಗ್ತದಲ್ಲಿ.
ಸೊ ಅಲ್ಲಿಂದ ಕತೆ ಶುರು ಆಗುತ್ತೆ. ಓಕೆ ಓಕೆ.
ಕಾರ್ಯಕ್ರಮ ಕರೀರಿ, ಅದು ಯಾಕೆ ಬರಲ್ಲ ಅವರು, ಏನು ಕತೆ ಅವರು, ಏನು ನೀವು ಕರ್ಕೊಂಡೇ ಬರಬೇಕು ನೀವು ಪ್ರಯತ್ನ ಪಟ್ಟು ಅಂತ ಹೇಳ್ಬಿಟ್ಟು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ನೀವೇನು ನಿಮಗೆ ಆಮೇಲೆ ನಾನು ತೂಕ ಬೇಕಲ್ಲ ಅವ್ರದ್ದೆಲ್ಲ, ಯಾರ್ಯಾರು ಎಷ್ಟೆಷ್ಟು ಕೆಜಿ ಇದ್ದಾನೆ ಸುಮ್ಮನೆಗೆ ಹಾಗೆ ಹೇಳ್ಬಿಟ್ರೆ ಆಗಲ್ವಲ್ಲ, ಕರ್ಸೋಕ್ಕೊಂದು ಕಾರ್ಯಕ್ರಮ ಬೇಕಲ್ಲ. ಅದಕ್ಕೆ ನಾನು ಫಸ್ಟ್ ತೂಕ ಹಾಕುವಂಥ ಕಾರ್ಯಕ್ರಮ ಅವ್ರದ್ದು ಎಷ್ಟು ಅಂದರೆ ಎಷ್ಟೆಷ್ಟು ಇದ್ದೀರಿ ಈಗ, ನಾನು ಬಂದಾಗ ಎಷ್ಟು ಕೆಜಿ ಇದ್ದೀರಿ, ನಾನು ಹೋಗೋಷ್ಟೊತ್ತಿಗೆ ಎಷ್ಟು ಇಳಿಸ್ತೀನಿ ಅಂತ.
ತೂಕ ಯಾಕೆ ಹಾಕ್ತೀರ ಅವ್ರನ್ನ? ಓಕೆ ಓಕೆ. <laughs> ಓಕೆ. ಹಾಂ,
ಈ ಥರದೊಂದೆಲ್ಲ ಪ್ರಕ್ರಿಯೆಗಳ ಒಳಗಡೆ ಎಲ್ಲ ನಡೀತವೆ ಸರ್. ಅದ್ರ ಮಧ್ಯೆ ಒಂದು ನೀವು ನೋಡ್ತೀರಿ, ಒಂದು ಇವರು ನಮ್ಮ ಸಾಂಗ್ ರಿಲೀಸ್ ಒಳಗಡೆ ಒಂದು ಹಾಡು ಹೇಳೋದು, ನಮ್ಮ ಅಂತ ಹೆಸರೇ ಮರ್ತ್ಕೊಬಿಟ್ಟೆ, ಸುಂದರ್ರಾಜ್ ಅವರು, ಸಾರಿ, ಸುಂದರ್ರಾಜ್ ಅವರು ಒಂದು ಆರ್ಕೆಸ್ಟ್ರಾ ಅವ್ರದ್ದೇ ಇದು.
ಸುಂದರ್ ರಾಜ್ ಅವರು. ಹ್ಞೂ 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 ಹ್ಞೂ.
ಇವ್ರ ಮಾವ pramod shetty ಅವ್ರ ಮಾವನೇ ಸುಂದರ್ರಾಜ್ ಅವರು, ಅವ್ರ ಮಗಳೇ ತೇಜು ಅವರು.
ಓಹೋ
ಹಾಗೆ ಅವ್ರದ್ದೇ ಆದಂಥ ಒಂದು ಒಂದು ಅದ್ಭುತವಾದಂಥ ಪೊಲೀಸಿಂಗ್ ಸಂಸಾರ ನಡೆದಿದೆ.
ಸರ್, ಸಿನಿಮಾ ನೀವು ತುಂಬ ಹತ್ತಿರದ ನೋಡಿ, ಸಿನಿಮಾದವ್ರು ನಿಮಗೇನು ಹೊಸಬ್ರೇ ಅಲ್ಲ, ನೀವು ಸುಮಾರು ದಿನಗಳಿಂದ ನೀವು ನೋಡ್ತಾನೆ ಬಂದಿದ್ದೀರಾ. ದುನಿಯಾ ಸಿನಿಮಾದ ಪೊಲೀಸಿನ ಪಾತ್ರಧಾರಿಗೆ ಇವರೇ ಸ್ಫೂರ್ತಿ ಆ್ಯಕ್ಚುಲಿ. ಸೂರ್ಯವರ ಮೊದಲನೇ ಸಿನಿಮಾದ್ರ ಬಗ್ಗೆ ಸಾಕಷ್ಟು ನಾವು ಮಾತಾಡಿದ್ದೀವಿ. ಸೊ ಬಟ್ ಶೂಟಿಂಗ್ ಅಂದರೆ ಶೂಟಿಂಗಲ್ಲಿ ಪಾಲ್ಗೊಳ್ಳೋದು ಬೇರೆ. ಈಗ ನೀವೇನೇ ಹೊರಗಡೆಯಿಂದ ನೋಡಿದ್ರು ಕೂಡ ಶೂಟಿಂಗಲ್ಲಿ ಹೋಗಿ ನೀವು ಆ್ಯಕ್ಟಿಂಗ್ ಮಾಡೋದು ಬೇರೆ. ಅದು ಹೇಗೆ ಹೇಗಿತ್ತು ಸರ್?
ಏನಾಗುತ್ತೆ ಒಂದು ಸರ್, ನಾವು ಇಷ್ಟು ಮಾತಾಡ್ತೀವಿ, ನೀವು ಬಟನ್ ಒತ್ತಿದ್ರೆ ಮಾತ್ರ ನಾನು ನಿಲ್ಲಿಸೋದಲ್ವ, ಇಲ್ಲಿ ಕೂತ್ಕೊಂಡಾಗ ಹೇಳ್ಕೊಂಡು ಹೋಗ್ತೀವಿ ಎಷ್ಟು ಬೇಕಾದ್ರೂ. ಅದೇ ಇನ್ನೊಂದು ಥರ್ಡ್ ಪಾರ್ಟಿ ನಮ್ಮನ್ನು ಮಾನಿಟ್ರ್ ಮಾಡ್ತಾ ಇದೆ, ಒಂದು ಕ್ಯಾಮ್ರಾ, ದೊಡ್ಡ ಕ್ಯಾಮ್ರಾ ಮಾನಿಟ್ರ್ ಮಾಡ್ತಾ ಇದೆ ಅಂತ ಅಂದಾಗ ಏನಾಗುತ್ತೆ ಅಂದರೆ ಬಾಡಿ ಮತ್ತು ಮೈಂಡ್ ಕೋಆರ್ಡಿನೇಷನ್ನೇ ಕಟ್ಟಾಗ್ಬಿಡುತ್ತೆ.
ಕಟ್ಟಾಗ್ಬಿಡುತ್ತೆ. ಹಾಂ
ಅಲ್ಲಿ ನಿಮ್ಮ ಡೈಲಾಗ್ಗಳು ಡೆಲಿವರಿ ಮಾಡೋದಕ್ಕೆ ನಿಮಗೆ ನೆಕ್ಸ್ಟ್ ಡೇ ಮರ್ತೇ ಹೋಗ್ಬಿಡ್ತವೆ.
ಸರ್, ಏನಂದರೆ ಇಲ್ಲಿ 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 ಏನಂದರೆ ಸರ್, ನೀವೇ ಇಲ್ಲಿ ಉಮೇಶ್ ಸರ್ ಥರನೇ ಮಾತಾಡ್ತಾರೆ.
ಕಾರಣ ಏನು ಅಂತಲೇ ಅರ್ಥ ಆಗಲ್ಲ ಸರ್. ಹೌದು,
ನಾವು ಒಂದು ಇಲ್ಲಿ ಕ್ಯಾಟಲಿಸ್ಟು ಅಂದರೆ ನಾವು ಸುಮ್ಮನೆ ನಿಮ್ಗೆ ಪ್ರಾಂಪ್ಟ್ ಮಾಡಬೇಕು. ಅಲ್ಲಿ ಹಂಗಲ್ವಲ್ಲ, ಅಲ್ಲೊಂದು ಪಾತ್ರ, ಅದಕ್ಕೊಂದು ಡೈಲಾಗ್, ಅದಕ್ಕೊಂದು ಡ್ಯೂರೇಷನ್ ಅಂತ ಇರುತ್ತೆ.
ಅದು ಬೇರೆಯೇ ಇರುತ್ತದು. ಅದು ಅದಕ್ಕೆ ಅಷ್ಟೇ ವೇರಿಯೇಷನ್ಸ್ ಇರಬೇಕು, ಅದಕ್ಕೆ ಎಲ್ಲದಕ್ಕೂ ಸೇರ್ಕೋಬೇಕು ನಾವು.
ಹೌದು ಹೌದು ಹೌದು, ಕರೆಕ್ಟ್.
ಅದು ಚಾಲೆಂಜ್ ಸರ್. ಅದು ಆ ಫ್ರೇಮ್ನ ನಾವು ಸೆಟ್ ಮಾಡಿಕೊಂಡು ಅಲ್ಲಿರುವಂಥ ಡೈಲಾಗ್ಗಳನ್ನ ತಿಳ್ಕೊಂಡು ಹೇಳುವಂಥ ಏನು ಡೈಲಾಗ್ ಬರೆದವ್ರು ಸರ್, ನಾವು ಇಷ್ಟೆಲ್ಲ ಮಾತಾಡ್ತಾ ಇರ್ತೀವಿ, ಹೇಳ್ತಾ ಇರ್ತೀವಿ, ಕತೆ ಹೇಳ್ತಾ ಇರ್ತೀವಿ, ಹಿಂದೆ ಮುಂದೆ ಅದೆಲ್ಲ ಹೇಳ್ತಾ ಇರ್ತೀವಿ, ಹೇಳ್ಕೊಂಡು ಈ ಥರ ಒಂದು ಡೈಲಾಗ್ಗಳು ಕೊಟ್ಟಂಥವನ್ನ ಹೇಳಿ ಡೆಲಿವರಿ ಮಾಡಿ ಅಂತ ಅಂದ ತಕ್ಷಣವೇ ಅಯ್ಯೋ ನೆಕ್ಸ್ಟ್ ಲೈನೇ ಮರ್ತೋಗ್ಬಿಡ್ತದೆ.
ಹ್ಞೂ
ನನಗೆ ಇಷ್ಟೊಂದು ಮರುವು ಯಾವಾಗ ಬಂದ್ಬಿಡ್ತು, ಮುಣೆ ಯಾವಾಗ ಪುಸ್ತಕ ಎಲ್ಲ ಬರೀತೀನಲ್ಲ, ಮರುವು ಹೆಂಗೆ ಬಂದ್ಬಿಡ್ತು ನನಗೆ.
Okay okay okay, correct.
ಅದು ಮರು ಬರ್ಸುತ್ತೆ. ಅದಕ್ಕೆ ನಾವು ಪ್ರಿಪೇರ್ ಆಗ್ಬೇಕು ಸರ್, ಪ್ರಿಪೇರ್ ಆಗಬೇಕು, ಚೆನ್ನಾಗಿ ಪ್ರಿಪೇರ್ ಆಗಬೇಕು.
Prepare ಆಗಬೇಕು.
ಪ್ರಿಪೇರ್ ಆಗಲಿಲ್ಲ ಅಂತಂದರೆ ನಾವು ಡೈಲಾಗ್ ಡೆಲಿವರಿಗಳನ್ನ ನ್ಯಾಚುರಲ್ ಆಗೇ ಮಾಡೋಕ್ಕಾಗಲ್ಲ.
ಹೌದು, ಒಂದು ಪ್ರಿಪ್ರೇಷನ್, ಇನ್ನೊಂದು ಎಕ್ಸ್ಪೀರಿಯನ್ಸ್ ಸರ್.
ಎಕ್ಸ್ಪೀರಿಯನ್ಸು
ನೀವು ಮಾಡ್ತಾ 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 ನಿಮಗೆ ಆ ಇಡೀ ಒಂದು ಅಟ್ಮಾಸ್ಫಿಯರ್ ನಿಮಗೆ ಅಕಸ್ಟಮರ್ಡ್ ಆಗ್ಬಿಡುತ್ತೆ.
ಅಕಸ್ಟಮ್ ಆಗಿಬಿಡುತ್ತೆ, ಕರೆಕ್ಟು ಅನಿಸೋದಿಲ್ಲ.
ನಿಮಗೆ ಅವಾಗ ಏನು ಅನ್ಸಲ್ಲ ನಿಮ್ಗೆ. ಹಾಂ, ಇಲ್ಲಾಂದ್ರೆ ಇದೆಲ್ಲ ಈ ಲೈಟು, ಈ ಕ್ಯಾಮ್ರಾ, ತುಂಬ ಜನ ನಿಮ್ಮನ್ನೇ ನೋಡ್ತಾ ಇರೋದು, ಎಲ್ಲ ರೆಡಿಯಾಗಿ ಆ್ಯಕ್ಷನ್ ಅಂದ ತಕ್ಷಣ ಎಲ್ಲ ಮರ್ತು ಬಿಡುತ್ತೆ.
ಹೌದು ಸರ್, ಏನೂ ಕಾಣದೇ ಇರೋದು ಕ್ಯಾಮ್ರಾದಲ್ಲಿ ಕಾಣಿಸುತ್ತೆ ಸರ್.
ಹೌದು
ನಮ್ಮ ಕಣ್ಣು ನಿಮ್ಮ ಕಣ್ಣಿಗೆ ಎಡಗಡೆಗೆ ಹೋಯ್ತಾ ಇದೆ, ಕಣ್ಣು ಬಲಗಡೆಗೆ ಹೋಯ್ತಾ ಇದೆ, ಸ್ಟ್ರೇಟಾಗಿರಬೇಕು. ನಮಗೂ ನಿಮಗೂ ಕಾಣಿಸುತ್ತೆ, ಕ್ಯಾಮ್ರಾದಲ್ಲಿ ಪ್ರತಿಯೊಂದು ಕಾಣಿಸ್ತದೆ. ನಾವು ಯಾವ ಕಡೆ ಅಬ್ಸರ್ವ್ ಮಾಡ್ತಾ ಇದ್ದೀವಿ, ಐಬಾಲ್ ಯಾವ ಕಡೆ ಇದೆ, ಎವ್ರಿಥಿಂಗ್ they can see ಅಲ್ಲಿ ಕೂತ್ಕೊಂಡವರು.
ಹೌದು ಹೌದು ಹೌದು.
ಅದರಿಂದ ಅಷ್ಟೊಂದು ಅವರು ನಮ್ಗೆ ಹೇಳೋಕ್ಕೆ ನಿಮ್ಗೆ ಸರಿ ಆಗ್ತಾ ಇಲ್ಲ ಅಂತ ಹೇಳೋದಕ್ಕೆ they are the masters ಅಲ್ಲಿ ಕೂತ್ಕೊಂಡು ನೋಡೋರು. ನಮಗೇನು ಗೊತ್ತಾಗಲ್ಲ ಇಲ್ಲಿ, ಯಾಕಂದರೆ ಅಷ್ಟು ಕ್ಲೋಸ್ ಪ್ರಾಕ್ಸಿಮಿಟಿನಲ್ಲಿ ಅದು ಆ ಮಟ್ಟದ ಕ್ಯಾಮ್ರಾಗಳು ಸೆರೆ ಹಿಡಿಬೇಕಾದಾಗ ಈ ಥರದವೆಲ್ಲ ಮುಜುಗ ಆದವು ಆಗ್ತವೆ ಸರ್.
So
but ಅದ್ಭುತ ಅನುಭವ ಸರ್ ಏನೇ ಆದ್ರೂ.
okay, so you want to continue sir?
ಅವ್ರು ಅಷ್ಟು ಜನಗಳ ಜೊತೆ Sir ಸುಮಾರು ಬರ್ತಾ ಇದ್ದಾರೆ. ಈಗ ನೆನ್ನೆ ದಿವಸ ನನಗೆ ಈಗ ಇಬ್ಬರು ಶೆಟ್ರಾದರು, ಈಗ pramod shetty ಒಬ್ಬರಾದರು, ಈಗ raj b shetty ಅವ್ರ ಜೊತೆನೂ ಆಯಿತು, ಇನ್ನಿಬ್ಬರು ಶೆಟ್ರು ಬಾಕಿ ಉಳ್ಕೊಂಡವ್ರೆ.
Okay.
ಓಕೆ.
ಅದೊಂದು ಚಾನ್ಸ್ ಸಿಕ್ಕಿದ್ರೆ ಅವ್ರ ಜೊತೆ.
ಈಗ raj b shetty 2 ದಿನ ಹೋದ್ರಲ್ಲ ಸರ್, ಅದು ಯಾವ್ದು ಸರ್?
ಈಗ ಅದು ಕಂಸಾಪುರದಳು ಅಂತೇಳಿ ಅವರೇ ಮೇಯ್ನು ನಮ್ಮ ಇವರು raj b shetty ರಕ್ಕಸಪುರದಳು.
ಹಾಂ ಹಾಂ, ರಾಕ್ಷಸಪುರದವಳು, ರಾಕ್ಷಸಪುರದವಳು, ರಕ್ಕಸಪುರದವಳು. ಹಾಂ ಹಾಂ ಹಾಂ.
ಹಾಂ, ಅದರಲ್ಲಿ ನಾನೊಂದು SP roll, ಇವರು ಇನ್ಸ್ಪೆಕ್ಟ್ರು, ಇವ್ರನ್ನ ತೆಗೆದು ಹಾಕ್ಬಿಟ್ಟಿರ್ತೀನಿ ಬೇರೆ ಕಡೆ. ಏನೂ ಅಲ್ಲಿ ಏನೂ ಅಪರಾಧವೇ ನಡೆಯಲ್ಲ, 0 0/0ನಲ್ಲೇ ಇರ್ತದೆ ಪೊಲೀಸ್ ಸ್ಟೇಷನ್ ಕೊನೆಯವ್ರು. ಯಾರೂ ಬಂದು ಕಂಪ್ಲೇಂಟು ಕೊಡಲ್ರು, ಅಲ್ಲಿ ಕೊಟ್ಟರು ಅವ್ರು ಮಾಡಲ್ರು ಅಂತ ಗೊತ್ಬಿಟ್ಟು ಸ್ಟೇಷನ್ಗೆ ಹೋಗಲ್ರು ಜನ.
Okay okay
ಅಂಥ ಒಂದು ಪೊಲೀಸ್ ಸ್ಟೇಷನ್ ಇರ್ತದೆ, ಮುಚ್ಚುವಂಥ ಪೊಲೀಸ್ ಸ್ಟೇಷನ್ನು. ಅಂಥ ಕಡೆ ನಮ್ಮೂರನ್ನ ಇವ್ರನ್ನ ಸಾಹೇಬ್ರನ್ನ ಅಲ್ಲಿ ಪೋಸ್ಟ್ ಮಾಡಿಬಿಟ್ಟಿರ್ತೀನಿ. ಮಹಾಸ್ವಾಮಿಗಳ ತಾವು ಅಲ್ಲಿಗೆ ಹೋಗಿ ಕೂತ್ಕೊಬಿಟ್ಟು ಹಸೀನರಾಗ್ಬಿಡಿ ಆ ಪೊಲೀಸ್ ಸ್ಟೇಷನ್ಲಿ ಏನ್ಬಿಟ್ಟು ಅಂತ. ಅಲ್ಲಿ ಹೋದ ತಕ್ಷಣವೇ ಎಂದೂ ಇತಿಹಾಸದಲ್ಲಿ ಇಲ್ಲದೆ ಇರುವಂಥ ಅಪರಾಧಗಳು ಶುರುವಾಗ್ಬಿಡ್ತವೆ ಅಂತ ಅಂದರೆ ತಡ್ಕೊಳ್ಳೋಕ್ಕಾಗೋದಿಲ್ಲ SPಗೆ. ಏನಪ್ಪ ತೊಗೊಂಡು ಕೂರ್ಸಿದ ತಕ್ಷಣ ಏನಯ್ಯ ನಮ್ಮ ಈ ಪಾರ್ಟಿ ಕ್ರೈಮ್ಸು ಏನು ಕಮ್ಮಿ ಅಲ್ಲ, ಯಾರು ಮರ್ಡರ್ಗಳು ಎಲ್ಲ ದೊಡ್ಡ ದೊಡ್ಡ ಜನಗಳ ಮರ್ಡರ್ಗಳು ಶುರು ಹೋಗ್ಬಿಡ್ತದೆ ಅಲ್ಲಿ. ಆವಾಗ ಇದೇನು ಕತೆ ಅಂತ ಅಲ್ಲಿ ಹೋದಾಗ ಏನು ವಿಚಾರ ಅಂತ ಹೋಗಿ ಅಲ್ಲಿ ವಿಸಿಟ್ ಮಾಡಿದಾಗ ಸಾಹೇಬ್ರು ಅಲ್ಲಿ ಇದ್ಕೊಂಡು ಇರ್ತಾರೆ ಅವರು. ಅವ್ರಿಗೆ ಪಾಪ ಅವರು ಗಡ್ಡ ಬಳಸಲ್ಲ, ಗೊತ್ತಲ್ಲ ತಮಗೆ, ಅವ್ರಿಗೆ ಅದೇನೋ ಪಾಪ ಏನೋ ಸ್ಕಿನ್ ಪ್ರಾಬ್ಲಮ್ ಆಗ್ಬಿಟ್ಟು ಗಡ್ಡ ಬಳಸಲ್ಲ, ಆಯ್ತಪ್ಪ ಮೆಡಿಸಿನ್ ತೊಗೊಂಡು ಹೆಂಗೋ ಮಾಡ್ಕೊಳ್ಳಿ ಅಂತೇಳಿ ಬಿಟ್ಬಿಟ್ಟಿರ್ತೀವಿ.
okay.
ಹಾಗೆ ಅವರು ಒಬ್ಬ ಇನ್ಸ್ಪೆಕ್ಟರ್ ಇರ್ತಾರೆ, ಅವ್ರಿಗೆ ಒಂದು ಒಂದು ಭಾಳ ಇಂಪಾರ್ಟೆಂಟ್ ಮರ್ಡರ್ ಕೇಸಲ್ಲಿ ಇಂಟ್ರೋಗೇಷನ್ ಮಾಡ್ತಾ ಇರುವಂಥದ್ದು. ನಾನು ಇಂಟರ್ವ್ಯೂನ ಹಾಕ್ತೀನಿ, ನನಗೆ ಗೊತ್ತಾಗ್ತಾ ಇರ್ತದೆ ಇವ್ರು ಏನೋ ನಮ್ಮನ್ನೆಲ್ಲ ತಗೊಂಡೋಗ್ಬಿಟ್ಟು ಇವ್ರು ತಳ್ಳಿಬಿಡ್ತಾರೆ ಆಕಾಶಕ್ಕೆ, ನನ್ನನ್ನು ತಳ್ಳಿಬಿಡ್ತಾರೆ ಸೇರಿಸ್ಬಿಟ್ಟು ಇವ್ರು ಮಾನಿಟ್ರ್ ಮಾಡಲಿಲ್ಲ ಅಂತಂದರೆ ನನ್ನ ಇವ್ರ ಜೊತೆಗೆ ನನ್ನನ್ನು ಸೇರಿಸ್ಕೊಬಿಟ್ಟು ಜೈಲಿಗೆ ಕರ್ಕೊಂಡು ಹೊರ್ಟೋಗ್ಬಿಡ್ತಾರೆ ಅನ್ನುವಂಥ ಒಂದು ಸಿಚುಯೇಷನ್ಗಳಲ್ಲೆಲ್ಲ ಇದ್ದಾವೆ ಸರ್ ಅವ್ರಿಗೆ. ಆ ಕಾರಣಕ್ಕೆ ನಾನು ಅವ್ರಿಗೆ ಹಿಂಗಲ್ಲ, ಆ ಥರ ಅಲ್ಲ, ಈ ಥರ ನೀವು ಬೇರೆ ಥರನೇ ಯೋಚನೆ ಮಾಡ್ತಾಯಿದ್ದೀರಿ. ಆಮೇಲೆ ಒಂದೊಂದು ಸಿಚುಯೇಷನ್ಗಳು ಒಂದೊಂದು ಥರ ಆಗಿರ್ತಾವೆ ಸರ್. ನಾವು ನೋಡೋದೇ ಒಂಥರ ಆದರೆ ಘಟನೆನೇ ಬೇರೆ ಜರುಗಿರ್ತದೆ.
Correct correct
ಹಾಂ, ಪೊಲೀಸಲ್ಲೇ ಹೆಂಗೆ ಈ ಥರ ಕ್ರೈಮ್ಗಳ ಅಪರಾಧಗಳ ಸ್ವರೂಪಗಳೇ ಹಾಗೇನೆ. ಅದನ್ನೆಲ್ಲನೂ ಭೇದಿಸಬೇಕು ಅಂದರೆ that is the different, ಭಾಳ ತುಂಬ ಚಾಕಿಚಕಿತೆ ಬೇಕು. ಈಗ ನಾಳೆ ದಿವಸ ಏನು ನನ್ನ ಮೇಲೆ ಬರಬಾರ್ದು ಅಂತಂದರೆ ಎಲ್ಲ ಆ್ಯಂಗಲ್ಲೂ 360 ಡಿಗ್ರಿನಲ್ಲೂ ಮಾಡಿರಬೇಕು.
ಕರೆಕ್ಟ್ ಸರ್. ಈಗ ನೀವು ಮತ್ತೆ laughing buddha, ನಾವು ಲಾಸ್ಟ್ ಪ್ರಶ್ನೆ ಕೇಳ್ತೀನಿ, ಯಾಕಂದ್ರೆ laughing buddha ಈ ನಾಳೆನೇ ರಿಲೀಸ್ ಆಗ್ತಾ ಇದೆ. ಈಗ ನೀವು ಸಿನಿಮಾದ laughing buddha ಆಯಿತು, ರಿಯಲ್ ಲಾಫಿಂಗ್ ಬುದ್ಧಗಳು ತುಂಬ ಜನ ಇರ್ತಾರಲ್ಲ ಸರ್ ಸ್ಟೇಷನಲ್ಲಿ?
ಹೌದು ನೋಡಿ, ನಮ್ಮಲ್ಲಿ ನಮ್ಮ ಇಲಾಖೆಯಲ್ಲಿರುವಷ್ಟು ಸ್ಟ್ರೆಸ್ಸು, ಆಮೇಲೆ ನಮ್ಮ ಇಲಾಖೆಯಲ್ಲಿರುವಷ್ಟು ಮಜಾ, ಖುಷಿ, ಆಮೇಲೆ ತಮಾಷೆಗಳಾಗುವಂಥದ್ದು ಯಾವುದೇ ಇಲಾಖೆಯಲ್ಲಿ ಆಗೋದಿಲ್ಲ ಸರ್.
ಓಕೆ. ಹ್ಞೂ ಹ್ಞೂ. ಓಕೆ.
ಯಾಕೆಂದರೆ we are dealing with an human beings. ನಾವು ಮನುಷ್ಯರುಗಳನ್ನ ಪ್ರತಿ ದಿವಸ ಡೀಲ್ ಮಾಡೋದ್ರಿಂದ ನಮ್ಮಗಳ ಮಧ್ಯೆ ನಡೆಯುವಂಥ ವಾಗ್ವಾದಗಳು ಮತ್ತು ಮಾತುಕತೆಗಳು, ಅಲ್ಲಿ ಬರ್ತಕ್ಕಂಥ ಜನ, ಆಮೇಲೆ ಅವ್ರನ್ನ ನಾವು ಮಾತಾಡಿಸೋದು, ಆಮೇಲೆ ಅವರು ನಮ್ಮನ್ನು ನೋಡುವಂಥ ರೀತಿ, ಆಮೇಲೆ ಅದನ್ನೆಲ್ಲ ನಾವೆಲ್ಲ ಅಬ್ಸರ್ವ್ ಮಾಡ್ತಾ ಇರ್ತೀವಿ. ಆ ಕಾರಣಕ್ಕೆ ಸಿಕ್ಕಾಪಟ್ಟೆ ತಮಾಷೆ ಇರ್ತವೆ, ಸಿಕ್ಕಾಪಟ್ಟೆ ಡ್ರಾಮಾ ಇರ್ತವೆ ಸರ್.
ಸೊ ಡ್ರಾಮಾ ತುಂಬ ಇರುತ್ತೆ.
ಆ ಡ್ರಾಮಾಗಳನ್ನೇ ತೋರಿಸ್ಬಿಟ್ರೆ ಜನ 200 ರೂಪಾಯಿ ಕೊಡೋಕೆ ಬಂದು 400 ರೂಪಾಯಿ ಕೊಟ್ಟು ಒಳಗೆ ಬಂದ್ಬಿಡ್ತಾರೆ ಥಿಯೇಟ್ರಿಗೆ.
ಓಕೆ
ಅಂಥ ಡ್ರಾಮಾಗಳು, ಅಂಥ ತಮಾಷೆಗಳಿದ್ದಾವೆ. ಎಲ್ಲ ನವಿರಾದವು, ಒಂಚೂರು ಯಾವುದು ಕೆಟ್ಟದ್ದಿಲ್ಲ.
okay
ಪ್ರತಿ ತಮಾಷೆಗಳು ಸಿಕ್ಕಾಪಟ್ಟೆ ಚೆನ್ನಾಗಿರ್ತವೆ.
ಓಕೆ ಓಕೆ ಸರ್, ಯಾವುದಾದ್ರು ಒಂದು ಹೇಳಿ ಸರ್, ಯಾವುದಾದ್ರು ಒಂದು ತಮಾಷೆ
ಭಾಳ ತಮಾಷೆಗಳಿದ್ದಾವೆ. ನಾನು ಇದ್ರದ್ದು ಪೊಲೀಸಿಂಗಲ್ಲಿ ಒಳಗೋದಾಗ ಅಂದರೆ ಏನಾಗ್ತದೆ ಅಂತಂದರೆ, ಈಗ ನಾವು ಇದ್ರದ್ದು ಹೇಳಿ, ಇವರು ತೂಕ ಹಾಕ್ಬೇಕಲ್ಲ,
ಹಾಂ, ಈ ಸಿನಿಮಾದಲ್ಲಿ.
ಹಾಂ ತೂಕ ಹಾಕ್ಬೇಕಲ್ಲ, ತೂಕ ಹಾಕ್ಬೇಕಾದಾಗ ತರ್ಸ್ರೆ ತೂಕ ಹಾಕಿ ಎಲ್ಲ ಆಯ್ತದೆ.
ಹಾಂ ಹಾಂ,
ನೋಡ್ತಾ ಇದ್ದರೆ ನನಗೆ ಅನ್ನಿಸ್ತಾ ಇತ್ತು, ಇವರೆಲ್ಲ ಬರ್ತಾ ಇದ್ದಾರೆ, ಈ ಸಾಹೇಬ್ರು ಬರಲ್ರು, ಹಿಂದಿಂದನೇ ಹಿಂದಕ್ಕೆ ಹೋಗ್ತಾರೆ, ಹಾಂ ಹಾಕ್ಬಿಡ್ತಾರೆ ತೂಕನ ಅಂದ್ಬಿಟ್ಟು ಅಂತ.
pramod shetty.
ಆಮೇಲೆ ಸರಿ ಅಂದ್ಬಿಟ್ಟು ಬರ್ರಿ ಅಂತ ತೂಕ ಹಾಕ್ತಾಯಿದ್ದೆ. ಆಮೇಲೆ ನೋಡಿದ್ರೆ ನನಗೆ ಇಷ್ಟು ಇದಕ್ಕೂ ಇದಕ್ಕೂ ಏನೋ ವ್ಯತ್ಯಾಸ ಇದೆಯಲ್ಲ ಅಂದರೆ ಗೊತ್ತಾಗ್ಬಿಡುತ್ತಲ್ಲ ಇದೇನಿದು ಅಂತ. ಇವ್ರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಅಲ್ಲಿಂದನೇ ಒಬ್ಬ ಯಾವನ ಹತ್ರನೋ ಯಾವನು ಗುಜ್ರಿ ಅಂಗಡಿಯವನ ಹತ್ರ ಅದು 20 20 kg ಕಮ್ಮಿ ಬಂದ್ಬಿಡ್ಬೇಕು ತೂಕ ಹಾಕಿದಾಗ.
ಹ್ಞೂ, ಹಂಗೆ ಮಾಡಿದ್ದಾರೆ.
ಹಾಂ, ಆ ಥರ ಸೆಟಪ್ ಮಾಡ್ಕೊಂಡು ತೊಗೊಬಂದ್ಬಿಟ್ಟಿದ್ದಾರೆ ಅದು. ಆಮೇಲೆ ಅದು ಸರಿಯಾಗಿ ನಿಂತ್ಕೊಳ್ಳೋಕ್ಕೂ ಆಗೋದಿಲ್ಲ, ಟ ಟ ಟ ಟ ಟ ಟ ಟ ಟ ಅನ್ನುವಂಥದ್ದು ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕ್ಕಾಗೋದಿಲ್ಲ. ಆ ಥರ ಮಾಡ್ಕೊಬಂದವ್ರು. ಯಾಕೆಂದರೆ ಹಂಗಂತ ಇದ್ದಾಗ ಸರ್ ಅದಕ್ಕೇನೋ ತೂಕ ಹಿಂಗೆ ಆಗ್ಬಿಟ್ಟಿದೆ ಸರ್ ಅಂತ ಹೇಳ್ಬಿಡ್ಬೋದಲ್ಲ. ಅದನ್ನೆಲ್ಲ ಮ್ಯಾನೇಜ್ ಮಾಡ್ಕೊಂಡು ತೊಗೊಂಡು ಬಂದು ತೂಕ ಹಾಕೋ ಕಾರ್ಯಕ್ರಮದಲ್ಲಿ. ಆಮೇಲೆ ಒಂದು ಚಿಕ್ಕ ಪೊಲೀಸು ಇರ್ತಾಳೆ ಹುಡುಗಿ, ಅವಳು ಸಣ್ಣವಳು, ಅವಳು ಬಂದು 15 kg ಬಂದ್ಬಿಡ್ತಾಳೆ. ಆ ಥರ ಸಿಚುಯೇಷನ್ಗಳು ಅದರೊಳಗಡೆ ತುಂಬ ಚೆನ್ನಾಗಿ ಅದು ಮಾಡ್ಕೊಂಡು ನಾವು ತೂಕ ಹಾಕ್ತಾ ಇರುವಂಥ ಸಮಯದಲ್ಲಿ ಹಿಂಗೆಲ್ಲ.
ಬಟ್ ನನಗೆ ನೀವು ಹೇಳಿರೋ ಸುಮಾರು ಕಾಮಿಡಿಗಳು ನೆನಪಿಗೆ ಬರ್ತಾ ಇವೆ. ನಮ್ಮ ಇದರಲ್ಲಿ ಎಪಿಸೋಡ್ಗಳು ಸುಮಾರಿದೆ. ಒಂದು ನಂಗೆ ನೆನಪು ಬರೋದು ಯಾವಾಗಲೂ, ಒಬ್ಬನ ಹುಡಿಯಕ್ಕೆ ಹೋಗಿರ್ತಾರೆ, ನೀವು ತುಂಬ ದೂರ ಹೋಗಿರ್ತಾರೆ ಹಿಡಿಯೋಕ್ಕೆ.
ಅದೇ ಇವನು ಕುಳ್ಳ ಕುಮಾರ,
ಪ್ರತಿದಿನ ಹೋಗ್ತೀರ ಆ ಮನೆಗೆ, ಅವನೊಬ್ಬ ಹೇಳ್ತಾನೆ ಅದೇ ಮನೇಲಿದ್ದಾನೆ ಸರ್,
ನಾವು ಹೇಳಿ ಮೆಂಟ್ಲು ಹೋಗ್ಬಿಟ್ಟಿರ್ತಾರೆ ಅವ್ರ,
ನೀವು ಹೋಗ್ತೀರ, ಅವ್ನು ನೋಡಿದ್ರೆ ಅವಳು ಹೆಣ್ಮಗಳು ನಿಂತಿರ್ತಾಳೆ, ಇಲ್ಲ ಅಂತಾಳೆ ಅವಳು.
ನಿಂತಿರ್ತಾಳೆ, ಬರ್ತಾ ಇರ್ತೀವಿ.
ಅಯ್ಯೋ, ಅದು ಆ ಎಪಿಸೋಡ್ನ ಡಿಸ್ಕ್ರಿಪ್ಷನ್ ಹಾಕಿ ಪುನೀತ್, ನೀವು ಅದು ನೋಡಿ, ಅದನ್ನ ಕಾಮಿಡಿ ಅಂದ್ರೆ ಹೆಂಗಿರುತ್ತೆ ಪೊಲೀಸಲ್ಲಿ ಅಂತ ಗೊತ್ತಾಗುತ್ತೆ. ಅದು ಹೊರತಾಗಿ ಕೂಡ ಸುಮಾರು ಕಾಮಿಡಿ ಪ್ರಸಂಗಗಳನ್ನ ಉಮೇಶ್ ಸರ್ ನಮಗೆ ಹೇಳಿದ್ದಾರೆ. So sir, all the best.
ಹಾಗಾಗಿ ಅದಕ್ಕೋಸ್ಕರನೇ ಇದರಲ್ಲಿ ಇನ್ನೊಂದು ವಿಶೇಷ ಸರ್, ನಮ್ಮ ಇದರೊಳಗಡೆ ಇದುವರೆಗೂ ನೀವು ಯಾವುದೇ ಬ್ಯಾನರು ಯಾವುದೇ ಪೋಸ್ಟರ್ನಲ್ಲಿ ನೀವೆಲ್ಲ ಈ ಥರ ಪಿಕಪ್ಗಳು, IPS, ಆಮೇಲೆ ಸ್ಟೈಲಾಗಿ ದೊಣ್ಣೆ ಕೇನ್ ಹಿಡ್ಕೊಂಡು ಕನ್ನಡಕ ಹಾಕ್ಕೊಂಡು ಸ್ಟೈಲಾಗೆ ಅಂಥ ಪೊಲೀಸ್ನೇ ಬಿಂಬಿಸಿದ್ದಾರೆ ಇದುವರೆಗೂ ಎಲ್ಲ ಪೋಸ್ಟರ್ಗಳಲ್ಲಿ ಮತ್ತು ಯಾವುದೇ ಅಡ್ವರ್ಟೈಸ್ಮೆಂಟ್ಗಳಲ್ಲಿ. ಆದರೆ ಇದರಲ್ಲಿ ಈ ನಮ್ಮ ಲಾಫಿಂಗ್ ಬುದ್ಧದಲ್ಲಿ ಹೆಡ್ ಕಾನ್ಸ್ಟೇಬಲ್ಲೇ ಈ ಇದರಲ್ಲಿ ಬಿಂಬಿಸಿರ್ತಕ್ಕಂಥದ್ದು ವಾಲ್ ಪೋಸ್ಟರ್ ಒಳಗಡೆ.
Hero. Correct.
ನೀವು ಯಾವುದೇ ಮೀಡಿಯಾ ಸೋಷಿಯಲ್ ಯಾವುದರಲ್ಲಿ ನೋಡಿ, ಒಬ್ಬ ಹೆಡ್ ಕಾನ್ಸ್ಟೇಬಲ್ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಕಾಣಿಸೋದೇ ಇಲ್ಲ.
Head constable represented this totally police. ಅಂದರೆ ಪೊಲೀಸೇ ಆ್ಯಕ್ಚುಲಿ ಬಂದು ಹೆಡ್ ಕಾನ್ಸ್ಟೇಬಲ್ ಕಾನ್ಸ್ಟೇಬಲಿಂದನೇ ಪೊಲೀಸ್ ಇರೋದು.
ಎಕ್ಸಾಕ್ಟ್ಲಿ,
ಇನ್ನು ಉಳಿದಿದ್ದೆಲ್ಲ ಇನ್ನು 10% ಬಿಡಿ, ನಮ್ಮ ಆಫೀಸರ್ಗಳು ಮತ್ತು ಇವರೆಲ್ಲ ಸೇರ್ತಾರೆ.
correct. ಹ್ಞೂ
ಇನ್ನು ಉಳಿದು 90% ಅವರೇ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಆ ಕಾರಣಕ್ಕೆ ಅದೊಂದು ರೆಪ್ರೆಸೆಂಟ್ ಮಾಡಿದಾರಲ್ಲ ಆ ಥರ ಒಬ್ಬರನ್ನ, ಅದು ನನ್ನ ಲೆಕ್ಕದಲ್ಲಿ that is a special ಅಂತ ಕಾಣಿಸ್ತದೆ ಸರ್. ಇದೇ ಫಸ್ಟು ನನ್ನ ಲೆಕ್ಕದಲ್ಲಿ ಸಿನಿಮಾದಲ್ಲಿ ಈ ಥರ ಒಬ್ಬ ಹೆಡ್ ಕಾನ್ಸ್ಟೇಬಲ್ನ ಮುಂದೆ ಇಟ್ಟು is A force ಅಂತ ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿರೋದ್ರಿಂದ ನನಗಂತೂ ಭಾಳ ಖುಷಿ ಆಯ್ತು sir.
Very nice. But sir, real ಪೊಲೀಸಿಂಗಲ್ಲೂ ಕೂಡ ಈ ವೆಯ್ಟ್ದು ಬೊಜ್ಜಿನ ಸಮಸ್ಯೆ ತುಂಬ ಇರುತ್ತಲ್ಲ ಸರ್?
ತುಂಬ ಸರ್.
ಹ್ಞೂ ಹ್ಞೂ
ಏನಾಗುತ್ತೆ ಸರ್, ಕೆಲಸಗಳು ಮಾಡ್ತಾ ಇರ್ತಾರಲ್ಲ ಸರ್, ಬೆಳಗ್ಗೆ ಅವರು 7 ಗಂಟೆ 7:30 8 ಗಂಟೆಗೆ ಪೊಲೀಸ್ ಸ್ಟೇಷನ್ಗೆ ಬರಬೇಕು. ಎಲ್ಲ ದೂರ ದೂರ ಮನೆ ಇರ್ತದೆ, ಸಿಟಿ ಸೆಂಟ್ರಲ್ಲಿ ಇರೋಕ್ಕಾಗಲ್ಲ, ಕಮ್ಮಿ ಜನ ಕ್ವಾರ್ಟರ್ಸ್ ಇದ್ದಾವೆ, ತುಂಬ ಔಟ್ಸ್ಕರ್ಟ್ಸಲ್ಲಿ ಸಣ್ಣ ಮನೆಗಳು ಮಾಡ್ಕೊಂಡಿರ್ತಾರೆ. ಸಿಟಿ ಒಳಗೆ ಮಾಡಿದ್ರೆ ಬಾಡಿಗೆಗಳು ಜಾಸ್ತಿ, ಟ್ರಾವೆಲಿಂಗ್ ಪೀರಿಯಡ್ ಇರ್ತದೆ. ಅವರೆಲ್ಲ ಅಲ್ಲಿಂದ ಬರಬೇಕಾದಾಗ ಮನೆಯಲ್ಲೇ ಅಡುಗೆ ಮಾಡೋಕ್ಕಾಗೋದೇ ಇಲ್ಲ ಸರ್, ಸಾಧ್ಯನೇ ಇಲ್ಲ. ಅಷ್ಟು ಬೇಗನೆ ಅಡುಗೆ ಮಾಡಿ ಅವ್ರು ಕೊಡುವಂಥದ್ದು ಹೈಲಿ ಇಂಪಾಸಿಬಲ್. ಯಾಕೆಂದ್ರೆ ಹೋಗೋದು ಈ ಮನುಷ್ಯ ಮತ್ತೆ ಲೇಟ್ ಆಗ್ತದಲ್ಲ ಹೋಗೋಷ್ಟೊತ್ತಿಗೆ 10:30 11 ಆಗೋಗ್ಬಿಡುತ್ತೆ ಈ ಮನುಷ್ಯ ಸ್ಟೇಷನ್ಗೆ ವಾಪಸ್ ಹೋಗೋಷ್ಟೊತ್ತಿಗೆ.
ಕರೆಕ್ಟ್. ಹ್ಞೂ
ಆವಾಗವಾಗ ಅವ್ರು ಅಷ್ಟೊಂದು ಮಲಗೋದು ಯಾವಾಗ, ಇವ್ರಿಗೆಲ್ಲ ಊಟ ಎಲ್ಲ ಬಡಿಸಿ, ಈ ಥರದ್ದೆಲ್ಲ ಪ್ರಕ್ರಿಯೆ ಅವ್ರ ಮನೆಗಳಲ್ಲಿ ಚೇಂಜಸ್ ಆಗಿ ಶೆಡ್ಯೂಲೇ ಚೇಂಜ್ ಆಗಿಬಿಟ್ಟಿರ್ತವೆ ಪೊಲೀಸವ್ರ ಮನೆಗಳಲ್ಲಿ. ಅವಾಗ ಏನಾಗ್ಬಿಡುತ್ತೆ, ಪೊಲೀಸ್ ಸ್ಟೇಷನ್ಗಳಲ್ಲಿ ಹೋದಾಗ ಅಲ್ಲೇ ತಿನ್ಬಿಡೋದು, ಅಲ್ಲೇ ಎಲ್ಲಿ ಏನೇನು ಸಿಗ್ತದೋ, ಏನೇನು ರಸ್ತೆಯಲ್ಲಿ ಏನೇನು ಯಾವ ಹೋಟ್ಲುಗಳಲ್ಲಿ ಸಿಗ್ತದೋ ಅಲ್ಲೇ ಊಟ ಮಾಡ್ಕೊಬಿಡು. ಬರಬೇಕಾದ್ರೂ ಇನ್ನು ಹೋಗಿ ಎಳಿಸ್ಬೇಕಲ್ಲ, ಸುಮ್ಮನೆ ರಾಮಣ್ಣ ಮಲಗಿಬಿಟ್ಟಿರ್ತಾರಂತ ಅಲ್ಲೇ ಊಟ ಮಾಡ್ಕೊಂಡು ಬಂದ್ಬಿಡು, ಈ ಥರದ ವ್ಯವಸ್ಥೆ ಮಾಡ್ಕೊಬಿಟ್ಟಿರ್ತಾರೆ ತುಂಬ ಜನ. ಅದರಿಂದ ಹೆಲ್ತ್ಗಳು ಸಿಕ್ಕಾಪಟ್ಟೆ ಡ್ಯಾಮೇಜ್ ಹಾಕ್ಕೊಂಡು ಹೋಗ್ತವೆ. ಯಾಕೆಂದರೆ ಅವ್ರದ್ದು ಸರಿಯಾದಂಥ ರುಟೀನ್ ಫುಡ್ಡೇ ಇರಲ್ವಲ್ಲ ಸರ್, ಮನೆಯಲ್ಲಿ ತಿನ್ನುವಂಥದ್ದು ಹೈಜಿನಿಕ್ ಫುಡ್ ಬೇಕಲ್ವ, ಅದೆಲ್ಲೋ ಕೊರತೆಗಳಾಗ್ಬಿಟ್ಟು ಏನಾಗೋಯ್ತದೆ ಅಂತಂದರೆ ಅದು ಬೊಜ್ಜುಗಳಾಗಿ ಅವ್ರಿಗೆ ಮತ್ತು ಬೇರೆ ಬೇರೆ ಶುಗರು BPಗಳಿಗೆ ಕಾರಣಗಳಾಗ್ಬಿಡ್ತವೆ.
ಆಮೇಲೆ ಅವ್ರಿಗೆ ಎಕ್ಸಸೈಸ್ ಮಾಡೋಕ್ಕೂ ಟೈಮ್ ಸಿಗದೆ ಇರ್ಬೋದು.
ಆಗೋದೇ ಇಲ್ಲ. ಅವ್ರು ಎಲ್ಲಿ ಸರ್ ಬೆಳಗ್ಗೆ ಬಂದಂದ್ರೆ ರಾತ್ರಿ ರಾತ್ರಿ ಆದಮೇಲೆ ಮನೆಗೆ ಹೋಗಿ ಮಲಗೋದಷ್ಟೇ, ಸುಮ್ಮನೆ ಹಿಂಗೆ ತಲೆ ಆಗಲೇ ಬೆಳಗ್ಗೆ ಮತ್ತೆ ಯಥಾ ಪ್ರಕಾರ ಇದಾಗಿ ಬಟ್ಟೆ ಕೊಟ್ಟು ಬಟ್ಟೆನೇ ಚೇಂಜ್ ಮಾಡ್ಕೊಳ್ಳುವಂಥದ್ದು ಪರಿಸ್ಥಿತಿಗೂ ಆಗಲ್ಲ ಅವರು. ಅವ್ರ ಮನೆಯಲ್ಲಿ ಯಾರಾದರೂ ಮಾಡಿದರೆ ಒಗೆದು ಐರನ್ ಗೀರನ್ ಮಾಡಿಕೊಟ್ಟು ಅಂಥವ್ರು ಯಾರಾದರೂ ಇದ್ದರೆ ಅದು ಯಾರು ಮನೆಗಳಲ್ಲಿ ಅದು ಮಾಡ್ಕೊಳ್ಳಲ್ಲ. ಕೆಲವು ಜನ ಅಯ್ಯಬ್ಬ ಇರಲಿ ಬಿಡು ಯಾಕೋ ಇವ್ರು ಟ್ರಂಕಲ್ಲಿ ಇಲ್ಲೇ ಇಟ್ಕೊಬಿಡ್ತಾರೆ, 15 ದಿವಸ 20 ದಿವಸ ಒಂದು ತಿಂಗಳು ಅದೇ ಬಟ್ಟೆ ಹಾಕೊಬಿಡ್ತಾರೆ. ರಾತ್ರಿ ಹೊತ್ತೊಂದು ಅಂತ ಇಟ್ಕೊಬಿಟ್ರೆ ಒಂದು ವರ್ಷ ಅದೇ ಹಾಕೊಬಿಡ್ತಾರೆ ತೆಗೆ ಟ್ರಂಕ್ದು, ಇದು ನೈಟ್ ಡ್ರೆಸ್ ಅಂದ್ಬಿಟ್ಟು ಅಂತ ಯಾರು ನೋಡ್ತಾರೆ ಬಿಡಿ ಸರ್ ಅಂತ. ಏ ಹಂಗಲ್ಲಪ್ಪ, ನೈಟು ಡೇ ಎಲ್ಲ ಮನುಷ್ಯ ನೀನು ಹಾಕೊಳ್ಳೋದು ಬೇರೆಯವ್ರು ನೋಡೋಕ್ಕ ಬಟ್ಟೆನ, ನಿನ್ನ ಹೆಲ್ತ್ಗೆ, ನಿನ್ನ ಸ್ಕಿನ್ಗೆ, ನಿನ್ನ ಆರೋಗ್ಯಕ್ಕೆ ಬಟ್ಟೆ ಹಾಕೊಳ್ಳೋದು ನಾವು, ಬೇರೆಯವ್ರು ನೋಡೋದಕ್ಕಲ್ಲ. ಅದು ಎರಡನೇ ಪ್ರಶ್ನೆ. ಬೇರೆಯವ್ರು ನೋಡಿದಾಗ ಚೆನ್ನಾಗಿ ಕಾಣಿಸ್ಬೇಕು, ಸರಿ ಇರಬೇಕು, ಬಾಡಿಗೆ ತಕ್ಕಂತೆ ನನ್ನ ಡ್ರೆಸ್ ಇರಬೇಕು, ಬೆಲ್ಟ್ ಇರಬೇಕು. ಇದೆಲ್ಲ ಇದ್ದಾಗ ಏನಾಗ್ತದೆ ಅಂತಂದರೆ ನೀನು ಎಷ್ಟರ ಮಟ್ಟಿಗೆ ನಿನ್ನನ್ನು ನೀನು ಡಿಸಿಪ್ಲಿನ್ ಮಾಡ್ಕೊಂಡಿದ್ದೀಯ ಅನ್ನುವಂಥದ್ದು ಅವ್ರು ನೋಡ್ತಾರೆ ನಮ್ಮನ್ನು.
ಕರೆಕ್ಟ್,
ಅದು ನೋಡಿದಾಗ ಏನಾಗುತ್ತೆ, ಗೌರವ ಜಾಸ್ತಿ ಆಯ್ತದೆ, ಅವರು ನಮ್ಗೆ ಗೌರವ ಕೊಡ್ತಾರೆ, yes he seems to be discipline ಅಂತ.
ಎಕ್ಸಾಕ್ಟ್ಲಿ. ಹ್ಞೂ
ಹಿಂಗೆಲ್ಲ ಕಿತ್ತೋಗ್ಬಿಟ್ಟು ಇಲ್ಲಿ ಬಟನ್ ಎಲ್ಲ ಉದುರೋಗ್ಬಿಟ್ಟು ಇಲ್ಲೆಲ್ಲ ಈ ಕಡೆ ಎಲ್ಲ ಬೆಳ್ಳಗಾಗಿ ಶರ್ಟೆಲ್ಲ ಈ ಕಡೆ ಎಲ್ಲ ತಿಂದಿದ್ದೆಲ್ಲ ಇನ್ನೂ ಹಂಗಂಗೆ ಆಯಿಲು ಪಾಯಿಲು ಮಸಾಲೆ ಎಲ್ಲ ಇನ್ನೂ ಹಂಗೆ <laughs> ತಗ್ಲಾಕೊಂಡಿದ್ರೆ ನೋಡಿದಾಗ ಏನಂತಾರೆ ಹೇಳಿ ಸಾಮಾನ್ಯವಾಗಿ, ಇವ್ನು ಯಾರೋ ಹ್ಯಾಪಜಾರ್ಡಪ್ಪ ಅವ್ನ ಮನುಷ್ಯ, Is not control over him. ನಿಮಗೆ ಡಿಸಿಪ್ಲಿನ್ ಅನ್ನೋ ಕೊರತೆ ಇರಬೇಕು. ಅದೇ ಆ ಕಾರಣಕ್ಕೆ ಈ ಮನುಷ್ಯನ ಹತ್ರ ನಾನು ಹೋದ್ರೆ ನನ್ನ ಕೆಲಸ ಹಂಗಾಯ್ತದೆ, ಅಂಡರ್ ಎಸ್ಟಿಮೇಟ್ ಮಾಡೇ ಬಿಡ್ತಾರೆ ಸರ್ ದಡರ್ ಅಂತ.
Correct.
ಅದಕ್ಕೆ we should always ಅದೆಂಥ ಕಷ್ಟ ಬಂದ್ರೂ ಸರ್, ಎಷ್ಟು ಕಷ್ಟಪಟ್ಬಿಟ್ಟು ರೇಷ್ಮೆ ಸೀರೆಗಳು ತೊಗೊಂಡೋಗಿ ಕೊಡ್ತಾರೆ ಹೆಂಡ್ತಿದಿರಿಗೆ, ಎಷ್ಟೆಲ್ಲ ಕಷ್ಟಪಡ್ತಾರೆ, ಹೌದಲ್ವಾ? ಅದರಲ್ಲಿ ಒಂದು ರೇಷ್ಮೆ ಸೀರೆ ಅಷ್ಟೇ ಒಂದು ವರ್ಷಕ್ಕೆ ಹೊಲಿಸ್ಕೊಬಿಟ್ರು ಸಾಕು ಇವ್ರ ಬಟ್ಟೆಗಳನ್ನ. ಮಕ್ಳುಗಳಿಗೆ ಎಲ್ಲ ಎಲ್ಲ ಇವ್ರೇನು ಓದ್ಕೋದು, ಶೂನು ತಗೊಳ್ಳೋಕೆ ಹಿಂದೆ ಮುಂದೆ ನೋಡ್ಬಿಡ್ತಾರೆ, ಕಿತ್ತೋದ್ರಲ್ಲೇ ಓಡಾಡ್ತಾ ಇರ್ತಾರೆ. ಆ ಸಾಕ್ಸ್ಗಳು ಅವ್ರು ತೂತಾಗೋಗ್ಬಿಟ್ಟಿರ್ತಾವೆ, ಅರ್ಧ ಇರುವುದೇ ಇಲ್ಲ. ಅದು 30, 35 ವರ್ಷ, 40 ವರ್ಷ ಪೊಲೀಸ್ ಕೆಲಸ ಮಾಡೋದ್ರಿಂದ ಅದರಿಂದ ನಮಗೆ ತೊಂದರೆ ಆಗುತ್ತೆ ಸರ್. ನಾಳೆ ದಿವಸ ಏನಾಗುತ್ತೆ, ಈ ಕಾಲುಗಳೆಲ್ಲ ಕಪ್ಪಕ್ಕಾಗ್ಬಿಡ್ತವೆ. ಸರಿಯಾದಂಥ ಸಾಕ್ಸ್ಗಳು ಅವ್ರು ಪ್ರತಿ ದಿವಸ ಹಾಕೋಕ್ಕೆ ಪ್ರಯತ್ನ ಪಟ್ಟಿಲ್ಲ ಅಂದರೆ ಕಾಲುಗಳಿಲ್ಲೆಲ್ಲ ಏನಾಗ್ಬಿಡ್ತವೆ ಹೇಳಿ ಸರ್, ರಕ್ತ ಕಂಪ್ಲೀಟು ಕಂಪ್ರೆಷನ್ ಆಗಿ ಆಗಿ ಬ್ಲಡ್ಡು ಕೆಳಗಡೆ ಇಲ್ಲದೆ ಇಲ್ಲಿನ ಕೆಳಗಡೆ ಟೋಟಲಿ ಬ್ಲಾಕ್ ಆಗೋಗ್ಬಿಡುತ್ತೆ ಕಾಲು ಅವ್ರಿಗೆ.
ಕರೆಕ್ಟ್.
ನಾವು ನೋಡಿಸ್ತೀವಲ್ಲ ಕಾಲುಗಳು ಚಪ್ಪಲಿ ಯಾವಾಗ ಹಾಕೋ ಬಂದಾಗ totally skin is totally torn, complete ಇದಾಗ್ಬಿಟ್ಟಿರ್ತದೆ.
ಹ್ಞೂ
ಅದಾದಮೇಲೆ ಅವರು ರಿಟೈರ್ಡ್ ಆದಮೇಲೆ ಬಂದಾಗ ಅದಾದಮೇಲೆ ಅದ್ರದ್ದು ಪರಿಣಾಮ ಅವ್ರಿಗೆ ಗೊತ್ತಾಗ್ತದೆ. ಅದಕ್ಕೆ ಯಾವಾಗಲೂ ಅಷ್ಟೇ ಹೆಲ್ತಿ, ಅವ್ರು ಏನೇ ಆದರೂ ಶೂಗಳು ಹಾಕುವಂಥದ್ದು, ಸಾಕ್ಸು ಹಾಕ್ಕೊಳ್ಳುವಂಥದ್ದು ಭಾಳ ಸ್ವಚ್ಛವಾಗಿ ಪ್ರತಿ ದಿವಸ ಚೇಂಜ್ ಮಾಡಿ ಹಾಕೋಬೇಕು.
ಎಸ್.
ಇಲ್ಲ ಅಂತಂದರೆ ಕಾಲಿಗೆ ಸ್ಕಿನ್ಗೆ ಅದರಿಂದನೇ ಅವ್ರಿಗೆ ತೊಂದರೆ ಆಗ್ಬಿಡ್ತದೆ ಸರ್. ನಾನು ಎಲ್ಲಿ ಹೋಗ್ತಿದ್ದೆ, ಯಾವ ಪೊಲೀಸ್ ಸ್ಟೇಷನಲ್ಲಿ ಹೋಗ್ತಿದ್ದೆ, ನಾನೆಲ್ಲ ಮಾಡಿಸ್ತಿದ್ದೆ, ತೆಗಿಸ್ತಿದ್ದೆ, ನೋಡಿಸ್ತಿದ್ದೆ, ತೂತಾಗೋಗಿದ್ದಾವ, ಅದು ಇಷ್ಟು ಬರೋಣ, ಇಷ್ಟು ದರಿದ್ರ ಬಂದ್ಬಿಟ್ಟಿದೆ ಇಲಾಖೆಗೆ, ಹರಿದೋಗ್ಬಿಟ್ಟಿರ್ತದೆ ಕೆಳಗಡೆ, ಒಂದು ಹಾಕಬಿಡು ಸುಮ್ಮನೆ ಇಲ್ಲಿ ಮೇಲ್ಕಂಡ್ರೆ ಸಾಕು ಅಂದ್ಬಿಟ್ಟು ಅಂತ.
ಓ ಹೋ ಹೋ.
ಅದನ್ನು ನಾವು ಅವರ ಆರೋಗ್ಯಕ್ಕೋಸ್ಕರ ಹಾಕ್ಸ್ಬೇಕು ಸರಿಯಾಗಿ. ಯಾಕೆ ನಾವು ಸಾಕ್ಸ್ ಹಾಕೋದು? ಸ್ವೆಟ್ ಹಾಕಿದ್ರೆ ಅದೆಲ್ಲನೂ ನೀಟಾಗಿ ಸ್ವೆಟ್ನೆಲ್ಲ ತಗೋಬಿಡ್ತದೆ, ಏನೂ ಆಗಲ್ಲ ಅಂತ.
ಹ್ಞೂ ಹ್ಞೂ.
ಇವರು ಒಳಗಡೆ ಇರೋ ಸ್ವೆಟ್ಟೆಲ್ಲ ಕಾಲಿಗೆ ಉರು ಥರ ಮಾಡ್ಕೊಬಿಟ್ರೆ ಹಂಗಾಗ ತೊಂದರೆ ಅಲ್ವಾ? ಆ ಕಾರಣಕ್ಕೆ ಈ ಪಿಕ್ಚರಲ್ಲಿ ಅದೆಲ್ಲ ಇದೆ ನಮ್ಮ ಲಾಫಿಂಗ್ ಬುದ್ಧದಲ್ಲಿ.
ಸೊ ಲಾಫಿಂಗ್ ಬುದ್ಧದಲ್ಲಿ
ಬಂದವರೆಲ್ಲ ನನ್ನ ಲೆಕ್ಕದಲ್ಲಿ ಸಿಕ್ಕಾಪಟ್ಟೆ ಲಾಫಿಂಗ್ ಮಾಡ್ಕೊಂಡು ಮಜಾ ಮಾಡ್ಕೊಂಡು ಹೋಗ್ತಾರೆ sir.
so that's very essential. ನಗೋದು ತುಂಬ ಮುಖ್ಯ. ಜೊತೆಗೆ ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದರೆ ನಾವು ಯಾವಾಗಲೂ ಸೀರಿಯಸ್ಸು, ಕ್ರೈಮು ಇದರಲ್ಲೇ ನಾವು ನೋಡ್ತೀವಿ, ಬಟ್ ಅಲ್ಲೂ ಕೂಡ ಒಂದು ಲಾಫ್ಟರ್ ಇದೆ ಅನ್ನೋದು ತುಂಬ ಇಂಪಾರ್ಟೆಂಟ್.
ದಯಮಾಡಿ ಮಿಸ್ ಮಾಡಬೇಡಿ.
Yes sir.
ಭಾಳ ಪರ್ಫೆಕ್ಟ್ ಆಗಿದೆ ನೋಡಿ. ಯಾರು ಹೆಂಗಸರುಗಳು ಮಾತ್ರ ಬಿಡಬೇಡಿ, ಗಂಡಸರಿಗೆ ರಜಾ ಹಾಕ್ಬಿಟ್ರೆ ಪರವಾಗಿಲ್ಲ, ನೀವು ಬೇಕಾದ್ರೆ ನಾಳೆ ನಾಳಿದ್ರೆ ಎಲ್ಲರನ್ನೂ ಎತ್ತಾಕೊಂಡು ಹೋಗ್ಬೇಡಿ. ತುಂಬ ಚೆನ್ನಾಗಿದೆ. ಹೆಣ್ಮಕ್ಳುಗಳೆಲ್ಲ ಅವ್ರ ಮನೆಯವರಂತೂ ಭಾಳ ಖುಷಿ ಪಡ್ತಾರೆ, ಪೊಲೀಸ್ ಫ್ಯಾಮಿಲಿಯವರೆಲ್ಲ.
Sir, thank you very much sir, thank you ನಮ್ಮ ಜೊತೆ ಮಾತಾಡೋದಕ್ಕಾಗಿ.
Thank you sir.
So laughing Buddha cinema ನಾಳೆ ರಿಲೀಸ್ ಆಗ್ತಾ ಇದೆ ಶುಕ್ರವಾರ. ಸೊ ಹೋಗಿ ನೋಡಿ. ತುಂಬ ಕಾರಣಗಳಿದೆ ನೋಡೋಕ್ಕೆ, ಅದಕ್ಕೆ ಆ ಸಿನಿಮಾ ನೋಡೋಕ್ಕೆ. ಅದರಲ್ಲಿ ಒಂದು ಮುಖ್ಯ ಕಾರಣ ಉಮೇಶ್ ಸರ್ ಕೂಡ ಅದರಲ್ಲಿದ್ದಾರೆ. ಸೊ ಜೊತೆಗೆ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟನ್ನು ಬೇರೆ ಥರ ತೋರಿಸಿದ್ದಾರೆ, ನಗೋ ಥರ ತೋರಿಸಿದ್ದಾರೆ. ಇನ್ the sense ಅಲ್ಲೂ ಕೂಡ ಲಾಫ್ಟರ್ ಇದೆ ಅಂತ ತೋರಿಸಿದ್ದಾರೆ. ಸೊ ಅದು ನೋಡಿ ಅಂತ ಹೇಳ್ತಾ ಇವತ್ತಿನ ಪ್ರೋಗ್ರಾಮ್ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Gaurish Akki Studio ಮತ್ತು ಖಂಡಿತ ನೋಡಿ ಲಾಫಿಂಗ್ ಬುದ್ಧ this Friday. ನಮಸ್ಕಾರ.